ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kamala krishna ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಇವತ್ತು ನಮ್ಮ ಫ್ರೆಂಡ್ ಒಬ್ಬರು ಕಾರ್ ಡೆಲಿವರಿ ಇದೆ. ಇವತ್ತು ನಾವೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾವ ಕಾರು ಏನು ಅಂತ ನನಗೂ ಗೊತ್ತಿಲ್ಲ. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ. ಬಟ್ ಇವತ್ತು ಡೆಲಿವರಿ ಐತೆ, ಅವರು ಇವತ್ತು ಮನೆಗೆ ತೊಗೊಬರ್ತಾರೆ, ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಯಾವ ಕಾರು ಏನು ಅಂತ ನೋಡ್ಕೊಬರೋಣ.
ನೋಡಿ ಫ್ರೆಂಡ್ಸ್, ಈಗ ನಾವು ಬಂದು ಶೋರೂಮ್ಗ ಶೋರೂಮಿಗೆ ಬಂದು ನೋಡಿ ಇವಾಗ ಎಲ್ಲ ಕೂತಿದ್ವಿ. ಏಕೆಂದರೆ ಅದಿನ್ನೂ ಕಾರು ಒಂದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಲೇಟ್ ಆಗುತ್ತೆ ಮೇಡಮ್, ಕೂತ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೆ ಕೂತ್ಕೊಂಡಿದ್ದೀವಿ. ಇದು ಎಲ್ಲಿರೋದಪ್ಪ ಅಂದರೆ ಅರಕೆರೆಯಲ್ಲಿ, ಅರಕೆರೆ ಸಿಗ್ನಲ್ ಹತ್ರ. ನೋಡಿ ಇವಾಗೆಲ್ಲ ಆಚೆಗೆ ಬಂದಿದ್ದೀವಿ. ನೋಡಿ ಕೇಕ್ ಕಟ್ ಮಾಡ್ತಾ ಕೇಕ್ ಕಟ್ ಮಾಡೋಕ್ಕೆ ಅಂತ ಇಟ್ಟಿದ್ದೀವಿ. ಇವಾಗ ನಮ್ಮ ಫ್ರೆಂಡು ಮತ್ತು ಅವರ ಮಿಸ್ಸಸ್ಸು ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಕೇಕೆಲ್ಲ ಕಟ್ ಮಾಡಿ ಆಯಿತು. ಮತ್ತು ಎಲ್ರಿಗೂ ತಿನ್ನಿಸ್ತಾ ಇದ್ದಾರೆ. ಎಲ್ಲರೂ ನಾವು ಕೇಕ್ ತಿಗೋ ತಿಂದು ನಮ್ಮ ಫ್ರೆಂಡ್ ತಮ್ಮ ತಮ್ಮನ ಹೆಂಡ್ತಿಯವರು, ಇವ್ರೂ ಅಷ್ಟೇ ತಮ್ಮ ತಮ್ಮನ ಹೆಂಡ್ತಿ.
One two three start.
ನೋಡಿ ಇವಾಗ open ಮಾಡ್ತಾ ಇದ್ದೀವಿ. Wow, super. Tata car ಹೆಸರು ಟಾಟಾ ಸಫಾರಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ.
ಹೋಗ್ ದರ್ಶನ್ ಬೈ, ಹೋಗ್ ಬೈ, ಕಂಗ್ರಾಟ್ಸ್ ಅನ್ನು.
ಎಲ್ರಿಗೂ ಇವತ್ತಿನ ಲಾಗ್ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡಿಗೆ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಒಂದು ವಿಡಿಯೋ ಒಂದಿಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್ ಬಾಯ್.